ನಾವಿವತ್ತಿರೋದು ಚಾಟ್ಸ್ ಅಡ್ಡ ಎನ್ನುವಂತಹ ಸಂಚಿಕೆಯಲ್ಲಿ.
ನಾವು ತುಂಬಾ ಕಡೆ ಟೇಸ್ಟ್ ಮಾಡಿರ್ತೀವಿ, ಹುಡ್ಕೊಂಡ್ ಬರ್ತೀವಿ, ಯಾಕಂದ್ರೆ ಈ ಟೇಸ್ಟ್ ಸಿಗೋದಿಲ್ಲ.
ಹೌದು ಹೌದು, ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಅದರಲ್ಲೂ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಖಂಡಿತ ತುಂಬಾನೇ ಇಷ್ಟ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತಿರೋದು ಚಾಟ್ಸ್ ಅಡ್ಡ ಎನ್ನುವಂತಹ ಸಂಚಿಕೆಯಲ್ಲಿ. ಅದ್ಭುತವಾದಂತಹ ಚಾಟ್ಸ್ನ ಹುಡುಕಾಟದಲ್ಲಿ ನಾವಿವತ್ತು ಬಂದಿರೋದು Bengaluru ಇನ Rajarajeshwari Nagar ದ B H E L ಬಡಾವಣೆಯ ಚೆನ್ನಮ್ಮ ಪಾರ್ಕ್ ಬಳಿ. ಇದ್ರ ಪಕ್ಕದಲ್ಲೇ ಇರುವಂತಹ ಒಂದು ಅಂಗಡಿಲಿ ಚಾಟ್ಸ್ ಅದ್ಭುತವಾಗಿ ಸಿಗುತ್ತೆ. ಬನ್ನಿ, ಯಾವ ಚಾಟ್ಸು ಯಾವ ರೀತಿ ಇರುತ್ತೆ ಹೋಗಿ ನೋಡೋಣ.
ಒಂದು tikki Puri, ಒಂದು ಬನ್ನಿ Mutton Masala.
ಪಾರ್ಸಲ
ಇಲ್ಲ ಇಲ್ಲ, ಖಾರ ಮೀಡಿಯಮ್.
ಹಾಂ ಹೋಗೋಣ.
ಭಾರತ್ ಪೇಯಲ್ಲಿ ಎಂಬತ್ತು ರೂಪಾಯಿ ಸ್ವೀಕರಿಸಲಾಗಿದೆ.
ಯಾರು ಎರಡು ಸ್ಪೆಷಲ್ ಬೇಕು.
ವೀಕ್ಷಕರೇ, ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಕ್ ಪಕ್ಕದಲ್ಲೇ ಇರುವಂಥದ್ದು ಬಸವೇಶ್ವರ ಚಾಟ್ಸ್ ಅಂಗಡಿ. ಇಲ್ಲಿ ಸಿಗುವಂತಹ ಪ್ರತಿಯೊಂದು ಐಟಮು ನಿಜಕ್ಕೂ ಅದ್ಭುತವಾಗಿರುತ್ತೆ. ಹಾಗಾದ್ರೆ ಇಲ್ಲೇನೇನು ಸಿಗುತ್ತೆ ಬನ್ನಿ ಹೋಗಿ ಅಂಗಡಿಯ ಮುಖ್ಯಸ್ಥರು ನಮ್ಮ ಜೊತೆಗಿದ್ದಾರೆ, ಅವರನ್ನ ಮಾತಾಡಿಸಿ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಅಲ್ಲಿ ಸಿಗುವಂತಹ ಚಾಟ್ಸ್ನ ಸೌದು ಕೂಡ ನೋಡೋಣ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಬಸವರಾಜ್ ಅಂತ.
ಬಸವರಾಜ್ ಅವರೇ, ಎಷ್ಟು ವರ್ಷದಿಂದ ಈ ಬಸವೇಶ್ವರ ಚಾಟ್ಸ್ ನಡೀತಾ ಇದೆ?
ಸರ್ ಹದಿಮೂರು ವರ್ಷ ಸರ್.
ಹದಿಮೂರು ವರ್ಷದಿಂದ.
ಹ್ಞೂ
ಹೇಗೆ ಪ್ರಾರಂಭ ಆಯಿತು ಸರ್ ಈ ಒಂದು ಪ್ರಯಾಣ?
ಇದು ನಮ್ಮ ನಾವು ಕೆಲಸ ಮಾಡ್ತಿದ್ದೋ ಬೇರೆ ಕಡೆ, ಅಲ್ಲಿ ನಮ್ಮ ದೊಡ್ಡಪ್ಪರ ಹತ್ರ, ಅವರಿಂದ ನಾವು ಇಲ್ಲಿ ಓನಾಗಿ ಮಾಡಿ.
ಹಾ ಹಾ ಓಕೆ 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 ಸೊ ಇಲ್ಲಿ ಏನೇನು ಸಿಗುತ್ತೆ sir?
Sir bhelpuri, sev puri, tomato, Nippat masala, boti masala, ring masala, Kurkure ring, bun, Nippat masala ಐತಲ್ಲ, ಕೋಡ್ಬಳೆ ಇದೆ.
ಹಾಂ ಹ್ಞೂ ಹಾಂ okay, ದೊಡ್ಡ ಪಟ್ಟಿನೇ ಇದೆ ಸರ್.
ಹಾಂ
ನಾವು ಸುಮಾರು ಕಡೆಗಳಲ್ಲಿ ನಿಪ್ಪಟ್ಟು ಮಸಾಲಾನ ಸೌದ್ ನೋಡಿದೀವಿ, ಆದರೆ ತಮ್ಮಲ್ಲಿ ಸಿಗುವಂತಹ ರುಚಿ ನಿಜಕ್ಕೂ ಅದ್ಭುತವಾಗಿರುತ್ತೆ, ವಿಶಿಷ್ಟವಾಗಿರುತ್ತೆ.
ಹಾಂ ಹೇಳಿ ಸರ್. ಹಾಂ ಸರ್. ಹೌದು ಹೌದು.
ಅದ್ರ ಹಿಂದಿರುವಂತಹ ಕಾರಣ ಏನಂತೀರಾ?
ಸರ್ ಮಾಮೂಲಿ ನಾವು ಕ್ಲೀನಾಗಿ ಮಾಡಿಕೊಂಡು ಸ್ವೀಟು ಖಾರ ಎಲ್ಲ ಮೇನು ಮಾಡ್ಕೊಬರ್ತೀವಿ.
ಹಾ, ಅಚ್ಚುಕಟ್ಟಾಗಿ ಪ್ರತಿಯೊಂದನ್ನು ಮಾಡ್ತೀರಾ?
ಹೌದು ಸರ್.
ಹಾ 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 ಸೊ ಇದೆಲ್ಲ ನೀವು ಮನೆಯಲ್ಲೇ ಸಿದ್ಧಪಡಿಸ್ತಾರುವಂಥದ್ದು.
ಹೌದು ಸರ್.
ಸೊ ಇಲ್ಲಿ ಸ್ವೀಟನ್ನು ಇಟ್ಕೊಂಡಿದ್ದಾರೆ ಸರ್. ಈ ಸ್ವೀಟಿಗೆ ಏನೇನು ಹಾಕ್ತೀರಾ?
ಸರ್ ಬೆಲ್ಲ ಮತ್ತು ಖರ್ಜೂರ, ಹುಣ್ಸೆಹಣ್ಣು ಸರ್.
ಬೆಲ್ಲ, ಖರ್ಜೂರ, ಹುಣಸೆ ಹಣ್ಣಿನ ಮಿಶ್ರಣ ಇದು.
ಹೌದು ಸರ್.
ಆ,
ಕಲ್ಸಾಕ
ಇದ್ರ ಜೊತೆ ಖಾರವನ್ನ ಕೂಡ ಇಲ್ಲಿ ಮಾಡಿಟ್ಕೊಂಡಿದ್ದಾರೆ ಸರ್.
ಅದಕ್ಕೆ ಕೊತ್ ಹೌದು ಕೊತ್ತಂಬರಿ, ಪುದೀನ, ಶುಂಠಿ, ಹಸಿಮೆಣಸಿನ್ಕಾಯಿ ಸರ್.
ಇದರಲ್ಲಿ ಏನೇನಿದೆ? ಹಸಿಮೆಣಸಿನ್ಕಾಯಿ. ಓ, ಮತ್ತೆ ಇಲ್ಲಿ ಮಸಾಲೆ ಇದೆ ಸರ್. ಏನ್ ಮಸಾಲೆ ಸರ್ ಇದು?
ಇದು ಜೀರಿಗೆ, ಮೆಣಸು, ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಂಡಿದ್ದೀವಿ ಸರ್.
ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀರಾ. ಆ, ಇದು ಉಪ್ಪು.
ಓಕೆ ಸರ್.
ಇಲ್ಲಿ ಕಡಲೆಪುರಿ ಅಥವಾ ಮಂಡಕ್ಕಿಯನ್ನ ಇಟ್ಕೊಂಡಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಮಂಡಕ್ಕಿಯನ್ನ ಹಾಕ್ತೀರಲ್ವ ಸರ್?
ಹೌದು ಸರ್. ಕೆಲವು ಐಟಮ್ಗೆ ಹಾಕ್ತೀವಿ, ಕೆಲವು ಹಾಕಲ್ಲ.
ಇವೆಲ್ಲವೂ ಕೆಲವೊಂದಕ್ಕೆ ಹಾಕ್ತೀರಾ, ಕೆಲವೊಂದು ಜೊತೆಗಿಲ್ಲಿ ಸಾಕಷ್ಟು ತುರ್ಕೊಂಡು ಹೆಚ್ಕೊಂಡು ಇಟ್ಕೊಂಡಿರುವಂತಹ ಕ್ಯಾರೆಟ್ ಹಾಗೆ ಈರುಳ್ಳಿಯ ಮಿಶ್ರಣ, ಅದಕ್ಕೆ ಜೊತೆಗೆ ಕೊತ್ತಂಬರಿಯನ್ನು ಕೂಡ ಬೆರೆಸಿದ್ದಾರೆ.
ಇನ್ನೊಂದು ಯಾವುದು?
ವೀಕ್ಷಕರೇ, ಬಸವೇಶ್ವರ ಚಾಟ್ಸ್ನಲ್ಲಿ ನಾನಿವತ್ತು ಮೊದಲಿಗೆ ಸವಿತಾ ಇರೋದು ಟಿಕ್ಕಿ ಮಸಾಲ. ಇಲ್ಲಿಯ ಫೇಮಸ್ ಐಟಮ್ ಇದು. ತುಂಬಾ ಜನ ಇದಕ್ಕೋಸ್ಕರನೇ ಬಸವೇಶ್ವರ ಚಾಟ್ಸ್ನ ಹುಡುಕೊಂಡು ಇಲ್ಲಿಗೆ ಬರೋದು ಕೂಡ ಉಂಟು. ತಿಂದು ಟೇಸ್ಟ್ ಹೇಗಿದೆ ನಮ್ಗೆ ತಿಳಿಸ್ತೀನಿ. ತುಂಬಾನೇ ಚೆನ್ನಾಗಿದೆ. ಪೂರಿ ಮೆತ್ತಗಿಲ್ಲ, ಗರಿಗರಿಯಾಗಿದೆ. ಹ್ಮ್ ಜೊತೆಗೆ ಅವ್ರು ಹಾಕಿರುವಂತಹ ಸ್ವೀಟ್ ಇರಬಹುದು, ಖಾರ ಎರಡು ಕೂಡ ಒಳ್ಳೆ ಟೇಸ್ಟನ್ನು ಕೊಡ್ತಾ ಇದೆ. ಜೊತೆಗೆ ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ನಮಗೆ ಶೇಂಗಾ ಅಥವಾ ಕಡಲೆ ಬೀಜ ಸಿಕ್ಕಾಗ ಅದು ಕೊಡುವಂತಹ ಮಜಾನೇ ಬೇರೆ. ಜೊತೆಗೆ ಸೇವು, ಆ ಸೇವು ಕೂಡ ಒಳ್ಳೆ ಮಜಾ ಕೊಡುತ್ತೆ. ತಾವಿಲ್ಲಿಗೆ ಬಂದಾಗ ಈ ಟಿಕ್ಕಿ ಮಸಾಲಾನ ಮಸ್ಟ್ ಟ್ರೈ, ಅಂದರೆ ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ಮುಂದೆ ಬೇರೆ ಏನೇನು ಐಟಮ್ ಸಿಗುತ್ತೆ ಅದನ್ನು ನೋಡಿ, ಅದರಲ್ಲಿ ಮತ್ತೊಂದೆರಡು ಐಟಮ್ಸ್ನ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ತಮಗೆ ತಿಳಿಸ್ತೀನಿ.
ವೀಕ್ಷಕರೇ, ಬಸವೇಶ್ವರ ಚಾಟ್ಸ್ನ ರೆಗ್ಯುಲರ್ ಕಸ್ಟಮರ್ ಒಬ್ರು ನಮಗೆ ಸಿಕ್ಕಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಆನಂದ್ ಅಂತ.
ಆನಂದ್ ಅವರೇ, ತಾವು ಎಷ್ಟು ವರ್ಷಗಳಿಂದ ಬಸವೇಶ್ವರ ಚಾಟ್ಸ್ಗೆ ಬರ್ತಾ ಇದ್ದೀರಾ?
ಆ, ನಾನು ಕೋವಿಡ್ ಆದ್ಮೇಲೆ ಆರ್ ಆರ್ ನಗರ್ಗೆ ಶಿಫ್ಟ್ ಆದೆ, ಅವಾಗಿಂದ ಬರ್ತಾ ಇದೀನಿ ಇವ್ರ ಹತ್ರ.
ಹಾ, ಓ, ನಿರಂತರವಾಗಿ ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀರಾ.
ಆಲ್ಮೋಸ್ಟ್ ಐದು ವರ್ಷ ಆಯ್ತು ಇವಾಗ, ನಾಲ್ಕೈದು ವರ್ಷದ ಆಯ್ತು.
ಏನೇನು ಇಷ್ಟವಾಗುತ್ತೆ ಸರ್ ನಿಮಗಿಲ್ಲಿ?
ನಾವು ನಾರ್ಮಲಿ ಬೇಲ್ಪುರಿ, ಸೇವ್ ಪುರಿ, ಆಮೇಲೆ ಟೊಮೆಟೊ ಕುಕುಂಬರ್ ಅಂತ ಮಾಡ್ತಾರೆ, slices ತುಂಬಾ ಚೆನ್ನಾಗಿರುತ್ತೆ.
ಹಾ, okay, tomato cucumber, okay okay, slice, ಓಕೆ.
ಇವರ ನೀಟ್ನೆಸ್ ಎಷ್ಟು ಟೈಡಿಯಾಗಿ ಮಾಡ್ತಾರೆ, ಹೈಜಿನಿಕ್ ಆಗಿರುತ್ತೆ.
ಹಾ, ತುಂಬ ಹೈಜಿನಿಕ್ ಆಗಿರುತ್ತೆ. ಹಾ,
ಆಮೇಲೆ ಇದುವರೆಗೂ ತಿಂದು ಒಂದ್ ಐದು ವರ್ಷದಿಂದ ಯಾರಿಗೂ ಏನು ತೊಂದರೆ ಆಗಿಲ್ಲ ಅಂತ ನಮ್ಗೆ, ಅದಕ್ಕೆ ಬರ್ತೀವಿ ನಾವು.
ಓಕೆ ಓಕೆ ಓಕೆ,
ನಾವು ತುಂಬಾ ಕಡೆ ಟೇಸ್ಟ್ ಮಾಡಿರ್ತೀವಿ, ಹುಡ್ಕೊಂಡ್ ಬರ್ತೀವಿ, ಯಾಕಂದ್ರೆ ಈ ಟೇಸ್ಟ್ ಸಿಗೋದಿಲ್ಲ ಅದೊಂದು.
ಹೌದು ಹೌದು, ಸತ್ಯ sir.
ಆಮೇಲೆ some sometimes twenty twenty five members ನಿಂತಿರ್ತಾರೆ ಸುತ್ತ.
ಓಕೆ
ಯಾರೇನೇ ಬಂದು ಹೇಳಿದ್ರು ಯಾವಾಗ ಬಂದಿದ್ದಾರೆ, ಕೂಪನ್ ಇಲ್ದೇನೆ ಆಟೋಮೆಟಿಕ್ ಕೂಪನ್ ಸಿಸ್ಟಮ್ ನೆನ್ಪಿಟ್ಕೊಂಡು ಯಾರು ಯಾವಾಗ ಬಂದಿದ್ದಾರೆ ಅಂತ ಗೊತ್ತಿರುತ್ತೆ ಅವ್ರಿಗೆ, ಕರೆಕ್ಟಾಗಿ ಸರ್ವ್ ಮಾಡ್ತಾರೆ.
ಓಕೆ, ಎಲ್ಲವನ್ನ ನೆನ್ಪಿಟ್ಕೊಳ್ತಾರೆ. ಹಾ, ಓಕೆ, ಎಷ್ಟು ತುಂಬಾ ಖುಷಿ ಆಯ್ತು ಸರ್.
ನಮಸ್ಕಾರ, thank you, thank you, thank you.
ನಮಸ್ಕಾರ sir, thank you so much. So ವೀಕ್ಷಕರೇ, ಈಗ ಬೋಟಿ ಮಸಾಲ ತಿಂದು ಹೇಗಿದೆ ಇದರ ಟೇಸ್ಟು ತಮಗೆ ಹೇಳ್ತೀನಿ. ಬೋಟಿ ತುಂಬಾನೇ ಕರುಮ್ ಕರುಮ್ ಅನ್ನೋ ಥರ ಇದೆ. ಒಳಗಡೆ ಅವ್ರು ಹಾಕಿರುವಂತಹ ಮಸಾಲೆ ಕೂಡ ಅಷ್ಟೇ, ಯಾವ ಟೇಸ್ಟನ್ನು ಕೊಡುತ್ತೆ ನೋಡೋಣ. ಕಚ್ಕೊಂಡು ತಿಂದಾಗ ಮೊದಲು ಬೋಟಿ ಟೇಸ್ಟ್ ಸಿಗುತ್ತೆ. ಬೋಟಿ ಟೇಸ್ಟ್ ಆದಮೇಲೆ ಒಳಗಡೆ ಹಾಕಿರುವಂತಹ ಅದು ಮಿಶ್ರಣ ಇದೆಯಲ್ಲ, ಆ ಕಡಲೆ ಬೀಜ, ಈರುಳ್ಳಿ, ಕ್ಯಾರೆಟು, ಸ್ವೀಟು, ಸೇವು ಪ್ರತಿಯೊಂದು ಕೂಡ ಅತ್ಯದ್ಭುತವಾದಂತಹ ಟೇಸ್ಟನ್ನು ಕೊಡುತ್ತೆ. ಕರುಮ್ ಕುರುಮ್ ಅನ್ನೋ ಟೇಸ್ಟ್ ಇದು, ಜೊತೆಗೆ ರುಚಿ ರುಚಿಯಾಗೂ ಕೂಡ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಅದರಲ್ಲೂ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಖಂಡಿತ ತುಂಬಾ ಇಷ್ಟ ಆಗುತ್ತೆ. ಇವ್ರು ಬಳಸಿರುವಂಥ ಈ ಬೋಟಿ ಕ್ವಾಲಿಟಿ ಇದೆಯಲ್ಲ, ಸೂಪರ್ ರೀ, ತುಂಬಾ ಫ್ರೆಶ್ ಆಗಿದೆ. ಈಗ ತಾನೇ ಕರೆದಿಟ್ಟಿದ್ದಾರೆ ಏನೋ ಅನ್ನೋಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿದೆ. ಬನ್ನಿ ಮುಂದೆ ಮತ್ತೊಂದು ಐಟಮ್ನ ಟ್ರೈ ಮಾಡಿಬಿಟ್ಟು ನೋಡೋಣ.
ಇದು ಮೀಡಿಯಮ್ ಅಲ್ಲ ಬನ್ನು?
ಖಾರ ಇದ್ರು ನೋಡಿ.
ನಿಪ್ಪಟ್ಟೆ ಹಂಗೆ ಒಂದು.
ಸೊ ವೀಕ್ಷಕರೇ, ಬಸವೇಶ್ವರ ಚಾಟ್ಸ್ನ ಇನ್ನೊಬ್ಬ ರೆಗ್ಯುಲರ್ ಕಸ್ಟಮರ್ ನಮ್ಮ ಜೊತೆಗಿದ್ದಾರೆ. ಅವರು ತಮ್ಮ ಯಜಮಾನ್ರ ಜೊತೆಗೆ ಬಂದು ಏನ್ ತ- ಏನ್ ತಿಂತಾ ಇದ್ದೀರಾ ma'am?
Chakli masala.
Check onion chakli masala.
Onion chakli masala.
So ತಾವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ ಮ್ಯಾಮ್?
ನಾವು
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಾ.
ಮುಂಚೆ ನಾವು ಚಾಮರಾಜಪೇಟೆಯಲ್ಲಿ ಇದ್ವಿ.
ಓಕೆ
ನಾವ್ ಇವಾಗ ರೀಸೆಂಟ್ ಆಗಿ ಇಲ್ಲಿ ಶಿಫ್ಟ್ ಆದ್ವಿ.
ಓಕೆ
ಮನೆ ಕನ್ಸ್ಟ್ರಕ್ಟ್ ಮಾಡ್ದಾಗಿಂದನೂ ನಾವ್ ಇಲ್ಲಿ ಬಂದು ತಿಂತಾ ಇದೀವಿ.
ಓಕೆ ಹೇಗನ್ಸುತ್ತೆ ಮ್ಯಾಮ್ ಬಸವೇಶ್ವರ ಚಾಟ್ಸ್?
ಇಲ್ಲ, ತುಂಬಾ ಟೇಸ್ಟಿ ಆಗಿದೆ, ತುಂಬಾ ಚೆನ್ನಾಗಿದೆ.
ಹಾ ಓಕೆ
ಟೇಸ್ಟ್ ಇರೋದಕ್ಕೆ ಅಲ್ವಾ ಹುಡ್ಕೊಂಡು ಹುಡ್ಕೊಂಡ್ ಬಂದು ಮನೆಯಲ್ಲಿ ತಿಂತಾ ಇದೀವಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬೇರೆ ಏನೇನು ಇಷ್ಟ ಆಗುತ್ತೆ ಮ್ಯಾಮ್ ಇಲ್ಲಿ?
ಆ, ಇಲ್ಲಿ ಟಿಕ್ಕಿ ತುಂಬಾ ಇಷ್ಟ.
ಟಿಕ್ಕಿ ತುಂಬಾ ಇಷ್ಟ ಆಗುತ್ತೆ.
ಹಾ, ಪೈನಾಪಲ್ ಸಾಲಡ್ ಅದು ತುಂಬಾ ಇಷ್ಟ.
ಹಾ ಮ್ಯಾಮ್. ಪೈನಾಪಲ್ ಸಲಾಡ್ ಇಷ್ಟ ಆಗುತ್ತೆ.
ಹಾ, ಈ ಚಕ್ಲಿದು ಇವತ್ತೇ ಟ್ರೈ ಮಾಡಿದ್ದು, ಬಟ್ ಟೇಸ್ಟಿ.
ಓಕೆ, ಇವತ್ತೇ ಫಸ್ಟ್ ಟೈಮ್ ಚಕ್ಲಿ ಆನಿಯನ್ನ ಟ್ರೈ ಮಾಡಿದ್ರಿ.
ಹೌದು, ಆನಿಯನ್ ಚಕ್ಲಿ ಮಸಾಲ.
ಆನಿಯನ್ ಚಕ್ಲಿ ಮಸಾಲ ಇಷ್ಟ ಆಯ್ತು ಅದು ಕೂಡ ನಿಮಗೆ.
ಹೌದು, thank you.
Okay, thank you so much.
ನೀವು ಎಲ್ಲ ಬನ್ನಿ, ಎಲ್ಲೆಲ್ಲಿಂದಾನೂ ಹುಡ್ಕೊಂಡು ಇಲ್ಲಿ ಬಂದ್ರು ಚೆನ್ನಾಗಿರುತ್ತೆ.
ಓಕೆ, ಎಲ್ಲಿಂದ ದೂರದಿಂದ ಬಂದವ್ರಿಗೆ ಬೇಜಾರಾಗಲ್ಲ ಅಂತೀರಾ?
ಇಲ್ಲ, ನಾವು ಚಾಮರಾಜಪೇಟೆಯಲ್ಲಿ ಇದ್ದವ್ರು, ಸೆಂಟ್ರ್ ಪ್ಲೇಸ್, ಅಲ್ಲಿಂದ ನಾವ್ ಇಲ್ಲಿಂದ ಹುಡ್ಕೊಂಡ್ ಬರ್ತಾ ಇದೀವಿ.
ಸೊ ಅವಾಗ ಹುಡ್ಕೊಂಡ್ ಬರ್ತಾ ಇದ್ರಿ. ಹಾ, ಮನೆ ಇಲ್ಲಿ ಶಿಫ್ಟ್ ಆಗೋಕ್ಕೂ ಮೊದಲು.
ಹೌದು,
ಸೊ ಎಷ್ಟೇ ದೂರದಿಂದ ಬಂದ್ರು ಇಲ್ಲಿ ಸಿಗುವಂತಹ ರುಚಿ ನಿಮಗೆ ಬೇಸರಗೊಳಿಸಲ್ಲ, ಖುಷಿ ಪಡಿಸುತ್ತೆ ಖಂಡಿತವಾಗ್ಲೂ ಅಂತ ಹೇಳ್ತೀರಾ.
ಇಲ್ಲಿ ಟೇಸ್ಟ್ ಮಾತ್ರ ಏನು ಚೇಂಜ್ ಆಗಿಲ್ಲ. ಇಲ್ಲ, ಹೌದು.
Thank you so much ma'am, thank you.
Thank you.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್, ತಮ್ಮ ಹೆಸರು?
ರೇಷ್ಮಾ.
ಕಿರಣ್. ಸೊ ಮುಂದೆ ಬಾಳೆ ದಿಂಡಿನ ಮಸಾಲ, ಬಾಳೆ ದಿಂಡು, ಬೀಟ್ರೂಟು, ಪೈನಾಪಲ್ಲು ಎಲ್ಲವನ್ನ ಚಿಕ್ಕದಾಗಿ ಹೆಚ್ಚಿ ನಂತರ ಅದಕ್ಕೆ ಸ್ವೀಟು, ಖಾರ, ಹಾಗೇನೆ ಈರುಳ್ಳಿ, ಕ್ಯಾರೆಟ್ ಮಿಶ್ರಣವನ್ನು ಹಾಕಿ ಇದನ್ನು ಚೆನ್ನಾಗಿ ಬೆರೆಸಲಾಗುತ್ತೆ. ಬಸವೇಶ್ವರ ಚಾಟ್ಸಿಗೆ ಬಂದರೆ ನೀವು ನಿಮ್ಮದೇ ಆದ ರೀತಿಯಲ್ಲಿ ನೀವು ತಿನ್ನುವಂತಹ ಸ್ನ್ಯಾಕ್ಸ್ಗಳನ್ನು ಕಸ್ಟಮೈಸ್ ಮಾಡ್ಕೋಬಹುದು. ವೀಕ್ಷಕರೇ, ಇವತ್ತು ಸಂಜೆ ನಾವು ಬಸವೇಶ್ವರ ಚಾಟ್ಸಿಗೆ ಸೂರ್ಯ ಮುಳುಗೋ ಹೊತ್ತಿಗೆ ಬಂದು ಮುಸ್ಸಂಜೆ ಹೊತ್ತಿನಲ್ಲಿ ಅದ್ಭುತವಾದಂತಹ ಚಾಟ್ಸ್ಗಳನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ತಾವೇ ನೋಡಿದ ಹಾಗೆ ಟಿಕ್ಕಿ ಪುರಿಯನ್ನು ತಿಂದು ನೋಡಿದ್ವಿ, ಬೋಟಿ ಮಸಾಲಾನ ಕೂಡ ಟ್ರೈ ಮಾಡಿದ್ವಿ. ಎರಡರ ಟೇಸ್ಟು ಅದ್ಭುತವಾಗಿತ್ತು. ಈಗ ಕೊನೆಯದಾಗಿ ಇವತ್ತು ನಾವು ಬಾಳೆ ದಿಂಡಿನ ಮಸಾಲಾನ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ.
ಉಪ್ಪು, ಹುಳಿ, ಖಾರ ಎಲ್ಲನೂ ಚೆನ್ನಾಗಿದೆ, ಅದ್ಭುತವಾಗಿದೆ. ಬಾಳೆ ದಿಂಡು ಯಾವುದೇ ಟೇಸ್ಟನ್ನು ಕೊಡ್ತಾ ಇಲ್ಲ, ಆದರೆ ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಾಕಷ್ಟು ಹೆಲ್ತ್ ಬೆನಿಫಿಟ್ಸನ್ನು ಅದು ಹೊಂದಿದೆ. ಬೀಟ್ರೂಟ್ ಕೂಡ ಅಷ್ಟೇ, ರಕ್ತದ ಪ್ರಮಾಣವನ್ನು ಹೆಚ್ಚಿಸೋದ್ರಲ್ಲಿ ಅದು ಗಣನೀಯ ಪಾತ್ರವನ್ನು ವಹಿಸುತ್ತೆ. ಹಾಗೆಯೇ ಪೈನಾಪಲ್ ಪೈನಾಪಲ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈ ಮೂರನ್ನು ಹಾಕಿ ಇಲ್ಲಿ ಒಂದು ಅದ್ಭುತವಾದಂತಹ ತಿಂಡಿಯನ್ನು, ಚಾಟ್ಸನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಮೂರರದ್ದು ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಪೈನಾಪಲ್ಲು ಸ್ವೀಟಾಗೂ ಇದ್ದು ಸ್ವಲ್ಪ ಹುಳಿ ಹುಳಿಯಾಗಿ ತನ್ನದೇ ಆದಂತಹ ಅದ್ಭುತವಾದಂತಹ ರುಚಿಯನ್ನು ಕೊಟ್ಟರೆ, ಬೀಟ್ರೂಟ್ ಕೂಡ ಅಷ್ಟೇ, ನಾನು ಏನು ಕಡಿಮೆ ಇಲ್ಲ ಅನ್ನೋ ಥರ ಅದರ ಇರುವಿಕೆಯನ್ನು ಅದು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಬಾಳೆ ದಿಂಡು ಯಾವುದೇ ವಿಭಿನ್ನವಾದ ರುಚಿಯನ್ನು ಕೊಡದೇ ಇದ್ದರೂ ಕೂಡ ಅದರ ಇರುವಿಕೆ ನಮ್ಗೆ ಗೊತ್ತಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ರಸವತ್ತಾದಂತಹ ಒಂದು ಮಿಶ್ರಣ ಅಂತಂದರೆ ಖಾರ, ಸ್ವೀಟು, ಸೇವು ಪ್ರತಿಯೊಂದು ಅದ್ಭುತವಾಗಿ ಬೆರೆತು ಒಂದು ಒಳ್ಳೆ ಟೇಸ್ಟನ್ನು ಕೊಡ್ತಾ ಇದೆ. ಹಾಗಾಗಿ ತಾವು ಬಸವೇಶ್ವರ ಚಾಟ್ಸಿಗೆ ಬಂದಾಗ ಇದನ್ನು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತಮಗೆ ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ನಮ್ಮ ಸಂಚಿಕೆಯಾದ ಚಾಟ್ಸ್ ಅಡ್ಡಾದಲ್ಲಿ ಬಸವೇಶ್ವರ ಚಾಟ್ಸ್ನಲ್ಲಿ ಸಿಗುವಂತಹ ಅದ್ಭುತವಾದಂತಹ ತಿಂಡಿಗಳು ಯಾವ ರೀತಿ ಇತ್ತು ಅಂತ ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇನ್ನಷ್ಟು ಅದ್ಭುತವಾದಂತಹ ಜಾಗಗಳನ್ನು ತಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಪುಟ್ಟ ಮನವಿ, ದಯವಿಟ್ಟು ನಮ್ಮ ಈ ಪ್ರಯತ್ನವನ್ನು ಸಾದ್ಯವಾದಷ್ಟು ಬೆಂಬಲಿಸಿ, ನಮ್ಮ ನಮ್ಮ ವಾಹಿನಿಯನ್ನು SUBSCRIBE ಮಾಡ್ಕೊಳ್ಳಿ, ಸಾದ್ಯವಾದಷ್ಟು SHARE ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು LIKE ಮಾಡಿ ಅಂತ ಹೇಳ್ತಾ ನಮ್ಮ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.